ನೀವು ನೋಡ್ತಾ ಇರೋದು ಮಲೆನಾಡಿನ ಸುದ್ದಿ ಮಾಧ್ಯಮ. ಇದು Western Ghat News, ಬಡ ಜನರ ಧ್ವನಿ.
9 ತಿಂಗಳಾಯ್ತು ಅವರು ಅಂಗನವಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿ. ಇಷ್ಟಂತ ಈ ಕಡೆ ಯಾರು ಬಂದಿಲ್ಲ, ತಿರುಗಿ ನೋಡ್ಲಿಲ್ಲ.
ಆಟೋದವರು ಬರಲ್ಲ, ಯಾವುದೇ ಒಂದು ವೆಹಿಕಲ್ ಬರಕ್ಕೆ ಕೇಳಲ್ಲ. ಇಲ್ಲಿ ಒಂದು ಗಾಡಿ ಓಡಾಡಕ್ಕಾಗಲ್ಲ. ರೋಡಿಂದ ಒಂದು ಚೂರು ನೋಡಿ.
ಸರ್, ನಿಮಗೆ ಆಗಿಲ್ವಾ? ಬೈಕ್ ಎಷ್ಟು ಆಕ್ಸಿಡೆಂಟ್ ಆಗಿದೆ ಇಲ್ಲಿ?
ಸರ್, ಎರಡು ಸರಿ ಬಿದ್ದಾರೆ ಬೈಕಲ್ಲಿ ಜಾರಿ.
ಜನತಾ ದರ್ಶನಕ್ಕೆ ಎಲ್ಲರೂ ಕೊಟ್ಟಾಗಿದೆ, ಪಂಚಾಯಿತಿಗೂ ಕೊಟ್ಟಾಗಿದೆ, ಮತ್ತು ಜನಪ್ರತಿನಿಧಿಗಳಿಗೂ ಕೊಟ್ಟಾಗಿದೆ. ಇನ್ನು ಯಾರಿಗೆ ಕೊಡ್ಬೇಕು ನಾವು?
CHIKKAMAGALURU ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಬಾಳೆಹೊನ್ನೂರು ಮಲಯಾಳಿ ಕಾಲೋನಿ ಗ್ರಾಮಸ್ಥರಿಂದ ಚುನಾವಣಾ ಬಹಿಷ್ಕಾರ. ನಮಗೆ ರೋಡ್ ಇಲ್ಲ, ಮಕ್ಕಳಿಗೆ ಅಂಗನವಾಡಿ ಇಲ್ಲ, ನೀರು ಇಲ್ಲ. ಮಳೆ ನೀರು ಹೋಗುವ ಚರಂಡಿಯನ್ನು ಬಂದ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದ್ದಾರೆ. ಪಂಚಾಯತ್ congress ನವರದ್ದು, congress ಮೆಂಬರ್ನವರ ಕೆಲಸ ಏನೂ ಇಲ್ಲ. ನಮ್ಮನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಬೇರೆ ಕಡೆ ಜನ ಇಲ್ಲದ ಜಾಗದಲ್ಲಿ ಅಂಗನವಾಡಿ ರೋಡ್ನಲ್ಲಿಯೇ ಗುದ್ದಲಿ ಪೂಜೆ ಅಂತೆ. ಶಾಸಕರ ಕಣ್ಣಿಗೆ ನಮ್ಮ ಏರಿಯಾ ಕಾಣಿಸ್ತಾ ಇಲ್ವಾ? ರೋಡಿಗೆ ಬೇಡಿಕೆ ಇಟ್ಟರೂ congress ಮೆಂಬರ್ಗಳು ಏನು ಉತ್ತರನೇ ಕೊಡ್ತಾ ಇಲ್ಲ. ಇನ್ನು ಅಂಗನವಾಡಿ ಯಾವಾಗಾಗೋದು? ಕಡ್ಲೆಮಕ್ಕಿ ಮೆಂಬರ್ಗಳಿಗೆ ಧಿಕ್ಕಾರ. ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಸುಳ್ಳು ಆಶ್ವಾಸನೆ ಎಂದು ಜನರು ಮೆಂಬರ್ಗಳ ವಿರುದ್ಧ ಧಿಕ್ಕಾರ ಕೂಗುತ್ತಿದ್ದಾರೆ.
ನಾವು ಇವತ್ತು ಇಲ್ಲಿ ಯಾಕೆ ಸೇರಿದ್ದೀವಿ ಅಂದರೆ, ಒಂದು ಇಲ್ಲಿ ಪಂಚಾಯತ್ ರೋಡು ಭಾಳ ವರ್ಷಗಳಿಂದ ಇದಕ್ಕೆ ಕಾಂಕ್ರೀಟ್ ಇಲ್ಲ, ಏನಿಲ್ಲ, ಈ ಬಾಕ್ಸ್ ಚರಂಡಿ ಇಲ್ಲ ಎರಡು ಸೈಡು, ಆಯಿತಾ. ಹಾಗೆ ಕೆಲವು ಕಡೆಯಲ್ಲಿ ಮಾಡಿದ್ದಾರೆ ಬಾಕ್ಸ್ ಚರಂಡಿ, ಕೆಲವು ಕಡೆ ಮಾಡಿಲ್ಲ. ಸೊ ಹಾಗಾಗಿ ಎಲ್ಲ ಇಲ್ಲಿ ಮೇಲ್ಗಡೆದ ನೀರುಗಳೆಲ್ಲ ಬಂದು ನಮ್ಮ ಕಾಂಪೌಂಡಿಗೆಲ್ಲ ಹಾರಿ ಕೆಳಗೆ ಇದಕ್ಕೆ ಹೋಗೋದು, ಯಾವುದು ಕೆಳಗೆ ಪಂಚಾಯತಿ ಚರಂಡಿಗೆ ಹೋಗುವಂಥದ್ದು ನೀರದು. ಅದೇನು ಮಾಡಿದ್ದಾರೆ, ಅದನ್ನು ಕೆಳಗೆ ಬಿಲ್ಡಿಂಗ್ ಕಟ್ಟಿ ಅದನ್ನು ಬಂದ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಶಾಲಾ ಮಕ್ಕಳು ತುಂಬ ಜನ ಓಡಾಡ್ತಾರೆ, ಇಲ್ಲಿ ಶಾಲಾ ವಾಹನಗಳು ಓಡಾಡ್ತವೆ, ಭಾಳ ಕಷ್ಟ ಇದೆ. ಶಾಲಾ ವಾಹನಗಳು ಬರೋದಿಲ್ಲ, ಅವ್ರು ಒಪ್ಪೋದಿಲ್ಲ ಬರಲಿಕ್ಕೆ. ಅದು ಅಲ್ಲದೆ ಇದು ನೋಡಿ, ಇದೊಂದು ಅಂಗನವಾಡಿ, ಇದು ಸುಮಾರು ಬಂದಾಗಿ ಎಷ್ಟು ಒಂದು 6 ತಿಂಗಳಾಯ್ತಾ? 8 ತಿಂಗಳಾಯಿತು. ಇಲ್ಲಿ ಸುಮಾರು ಒಂದು 60-70 ಮಕ್ಕಳು ಇಲ್ಲಿ ಅಂಗನವಾಡಿಗೆ ಹೋಗೋದು. ಈಗ ಸುಮಾರು ಎಷ್ಟು, 1.5 ಕಿಲೋಮೀಟ್ರ್ ಉಂಟಾ? 1.5 ಕಿಲೋಮೀಟ್ರ್ ದೂರದಲ್ಲಿ ಅಂಗನವಾಡಿಗೆ ಇಲ್ಲಿಂದ ಶಾಲಾ ಮಕ್ಕಳು ಕರ್ಕೊಂಡು ಹೋಗ್ಬೇಕು. ಎಷ್ಟೋ ಜನ ಇಲ್ಲಿ ಕಾರ್ಮಿಕರು ಇರೋದು, ಕಾರ್ಮಿಕರು ಅವರು ತೋಟದ ಕೆಲಸಕ್ಕೆ ಹೋಗಬೇಕು. ಇವರು ಮಕ್ಕಳನ್ನ ಬಿಡೋಕೆ ಹೋಗ್ತಾರೋ, ತೋಟದ ಕೆಲಸಕ್ಕೆ ಹೋಗ್ತಾರೋ, 8:30 ಒಳಗೆ ಅವರು ತೋಟದಲ್ಲಿ ಹಾಜರಿಲ್ದಿದ್ರೆ ಅವ್ರಿಗೆ ಹಾಜರಿಲ್ಲ. ಇಂಥೆಲ್ಲ ಸಮಸ್ಯೆಗಳಿಂದ ಹತ್ರ ಇದ್ದಿದ್ದ ಅಂಗನವಾಡಿನ ಒಂದು ದುರಸ್ತಿ ಮಾಡಿಕೊಡಿ ಅಂತ ಸುಮಾರು ಸರಿ ನಾವು ಮನವಿ ಮಾಡಿದ್ವಿ. ಬಾಕ್ಸ್ ಚರಂಡಿ ಮಾಡಿ, ರೋಡ್ ಸರಿ ಮಾಡಿ ಅಂತೆಲ್ಲ ಮನವಿ ಮಾಡಿ ಆಗಿದೆ. ಯಾವುದಕ್ಕೂ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಸೊ ಹಾಗಾಗಿ ಊರಿನವರೆಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ಬಹಿಷ್ಕಾರ ಮಾಡೋದು ಅಂತಲ್ವ, ಚುನಾವಣಾ ಬಹಿಷ್ಕಾರ ಮಾಡಲಿಕ್ಕೆ.
ಹೇಳ್ತಾ ಇದ್ದಾರೆ.
ಮಕ್ಕಳನ್ನ ನಾವು ಮಳೆಗಾಲದಲ್ಲೂ ಕರ್ಕೊಂಡು ಹೋಗ್ಬೇಕು, ಬೇಸಿಗೆಯಲ್ಲೂ ಕರ್ಕೊಂಡೋಗಿ ಅಲ್ಲಿ ಬಿಡ್ಬೇಕು.
ಅಲ್ಲೂ ಅಷ್ಟೇ, ಬೇಸಿಗೆಲೂ ಅಷ್ಟೇ. ಆಟೋದವರು ಬರಲ್ಲ, ಯಾವುದೇ ಒಂದು ವೆಹಿಕಲ್ ಬರಕ್ಕೆ ಕೇಳಲ್ಲ. ಇಲ್ಲಿ ಒಂದು ಗಾಡಿ ಓಡಾಡಕ್ಕಾಗಲ್ಲ. ರೋಡಿಂದ ಒಂದು ಚೂರು ನೋಡಿ ನೀವೇ ಯಾವ ತರ ಹದಗೆಟ್ಟಿದೆ ರೋಡು ಅಂತ.
ಎಷ್ಟು ಹಿರಿಯರು ಕಿರಿಯರು ಅಂತ ಹೋಗ್ತಾರೆ ಗೊತ್ತಾ? ಎಷ್ಟು ವಯಸ್ಸಾದವರು ಹೋಗ್ತಾರೆ. ಕೋಲ್ ಹಿಡ್ಕೊಂಡು ಹೋಗೋರು ಕೂಡ ಕೋಲ್ ಹಿಡ್ಕೊಂಡು ಹೋಗ್ಬೇಕು, ಎದ್ರುಕೊಂಡು ಎದ್ರುಕೊಂಡು. ಯಾವಾಗ ಬೀಳ್ತೀವಿ ಚರಂಡಿಗೆ ಅನ್ನೋಕಿಲ್ಲ. ಸರ್, ನಿಮಗೆ ಆಗಿಲ್ವಾ? ಬೈಕ್ ಎಷ್ಟು ಅಪ್ಸೆಟ್ ಆಗಿದೆ ಇಲ್ಲಿ?
ಹೌದು ಸರ್, ಎರಡು ಸರಿ ಬಿದ್ದಾರೆ ಬೈಕಲ್ಲಿ ಜಾರಿ.
ರಸ್ತೆನೂ ಆಗ್ಬೇಕು, ಅಂಗನವಾಡಿನೂ ಆಗ್ಬೇಕು, ಬಾಕ್ಸ್ ಚರಂಡಿ ಆಗ್ಬೇಕು, ಮತ್ತೆ ಇಲ್ಲಿಂದ ಹೋಗುವಂತ ಮಳೆ ನೀರು ಡೈರೆಕ್ಟ್ ಕೆರೆಗೆ ಹೋಗುವಂತ ವ್ಯವಸ್ಥೆ ಮೈನ್ ಆಗಿ ಆಗ್ಬೇಕು. ಇಲ್ಲ ಅಂದ್ರೆ ಅಲ್ಲಿಂದ ಎಷ್ಟು ಮನೆ ಹಾಳಾಗುತ್ತೆ ಅಂತ ಇದೆ.
ಅದನ್ನು ಈಗ ಬಂದ್ ಮಾಡ್ತಾ ಇದ್ದಾರೆ. ನಮ್ಮ ದುರಸ್ತಿ ಮಾಡಿ ಕೊಡ್ತೇವೆ ಅಂತ ಹೇಳಿ ಇವತ್ತು 8 ತಿಂಗಳಾಯಿತು, ಮಾಡಲಿಲ್ಲ. ಮೊನ್ನೆ ಅಲ್ಲಿ 15 ಜನ ಮಕ್ಕಳು ಇರೋಂಥ ವಾಟ್ಗುಡಿಗೆಯಲ್ಲಿ ಹೋಗಿ ಗುದ್ಲಿ ಪೂಜೆ ಮಾಡಿ ಹೊಸ ಅಂಗನವಾಡಿ ಕಟ್ಟಿದ್ದಾರೆ. ಬೇಜಾರಿಲ್ಲ, ಕಟ್ಟಲಿ, ಆದರೆ ಇದು ದುರಸ್ತಿ ಮಾಡಬೇಕಲ್ಲ. ಯಾಕೆ ಹಿಂಗೆ ಕೇರ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ನಮ್ಮ ಜನಪ್ರತಿನಿಧಿ ಯಾರು ಇಲ್ಲಿಗೆ ಬರ್ತಾ ಇಲ್ಲ. 3 ಜನ ಇದ್ದಾರೆ. ಒಂದು congress ಲ್ಲಿ ಶಶಿಕಲಾ ಇದ್ದಾರೆ, ಜಮ್ಶೀದ್ ಅಹಮದ್ ಇದ್ದಾರೆ, BJPಯಲ್ಲಿ ಪ್ರಭಾಕರ್ ಇದ್ದಾರೆ. ಪ್ರಭಾಕರ ಮತ್ತು ಒಂದು 30 ಮನೆಯಿಂದ ಬರೋಂಥ ನೀರು ನಮ್ಮ ಮನೆಗೆ ಬಂದು ಹರಿದು ಹೋಗಿ ಅಲ್ಲಿಂದ ಕೆರೆಗೆ ಹೋಗೋಂಥ ಅಲ್ಲಿ ಕಾಂಪೌಂಡ್ ಕಟ್ಟಿ ಅದನ್ನು ಮುಚ್ಚಕ್ಕೆ ಈಗ ಹೊರಟಿದ್ದಾರೆ. ಅದು ಮುಚ್ಚಿದ್ರು ಅಂತ ಹೇಳಿದರೆ ಸಾಧಾರಣ ಒಂದು 20-25 ಮನೆಗೆ ಭಾರಿ ತೊಂದರೆ ಆಗುತ್ತೆ. ನೀರು ಸ್ಟಾಕ್ ಆಗುತ್ತೆ, 4 ಅಡಿ 5 ಅಡಿ ನೀರು ನಿಂತು ಬಿಡುತ್ತೆ. ಏನು ಮಾಡೋಣ ನಾವು ಜನಪ್ರತಿನಿಧಿ? ಅದು ಮೊನ್ನೆ ಸಾಧಾರಣ ಅಧ್ಯಕ್ಷರಿಗೂ PDOಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಇವತ್ತು ಡಿಸೈಡ್ ಮಾಡ್ತೀವಿ, ನಾಳೆ ಡಿಸೈಡ್ ಮಾಡ್ತೀವಿ. ನಮಗಂತೂ ಬೆಳಿಗ್ಗೆನೂ ನಿನ್ನೆ ಇವತ್ತೆಲ್ಲ ಹೇಳಿ ಸಾಕಾಗಿದೆ. ಇಲ್ಲಿ ತನಕ ಅವ್ರು ಬಂದಿಲ್ಲ. ಇವತ್ತು ಸಂಜೆ ಬರ್ತೀನಿ ಅಂತ ಹೇಳ್ಯಾರೆ, ಇನ್ನೂ ಇಷ್ಟೊತ್ತಾಗಿ ಬಂದಿಲ್ಲ. ನೋಡೋಣ, ಕಾದು ನೋಡ್ತೀವಿ. ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ಮುಂದಿನ ಕ್ರಮ ಏನಿದೆ ಕಾನೂನು ಪ್ರಕಾರ ಹೋಗ್ಬೇಕು ಅಂತೇಳಿ ನಾವು ಇದು ಮಾಡ್ತಾಯಿದ್ದೀವಿ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಅಂಗನವಾಡಿಯನ್ನು ದುರಸ್ತಿ ಮಾಡಿಕೊಡ್ಬೇಕು, ನಮಗೊಂದು ಕಾಂಕ್ರೀಟ್ ರಸ್ತೆ ಮಾಡಿಕೊಡ್ಬೇಕು, ಮಕ್ಕಳಿಗೋಸ್ಕರ ಅಂಗನವಾಡಿ ಒಂದು ರೆಡಿ ಮಾಡಿಕೊಡ್ಬೇಕು, ಬಾಕ್ಸ್ ಶೆಡ್ ಒಂದು ರೆಡಿ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ ನಾವು ಕೇಳಿಕೊಳ್ತಾ ಇದ್ದೀವಿ.
Western Ghat News channel subscribe ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ.